ಕರಸೇವಕರನ್ನು ಬಿಡುಗಡೆಗೊಳಿಸಲು ಆಗ್ರಹಿಸಿ ಹಿಂದು ಜಾಗರಣ ವೇದಿಕೆ ವತಿಯಿಂದ ನಗರದ DYSP ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ. ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಹುಬ್ಬಳ್ಳಿಯಲ್ಲಿ ಬಂಧಿಸಿದ ಕರಸೇವಕರನ್ನು ಕೂಡಲೇ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. DYSP ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಹುಬ್ಬಳ್ಳಿಯಲ್ಲಿ ಬಂಧಿಸಿದ ಶ್ರೀಕಾಂತ್ ಪೂಜಾರಿ ಅವರನ್ನು ತಕ್ಷಣ ಬಿಡುಗಡೆಗೊಳಿಸಬೇಕು, ಇಲ್ಲವೇ ನಮ್ಮನ್ನು ಕೂಡ ಬಂಧಿಸಿ ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯ ಪ್ರತಿಭಟನಾಕಾರರು ಜಮಖಂಡಿ DYSP ಕಚೇರಿ ಮುಂದೆ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗುತ್ತಾ ಕಚೇರಿ ಒಳಗಡೆ ನುಗ್ಗುವ ಪ್ರಯತ್ನ ಮಾಡಿದರು. ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಪಿಎಸ್ಐ ನಾಗರಾಜ್ ಖಿಲಾರಿ ಅವರು ಪ್ರತಿಭಟನಾಕಾರರು ಒಳಗೆ ನುಗ್ಗದಂತೆ ತಡೆಯಲು ಹರಸಾಹಸ ಪಟ್ಟರು. ತದನಂತರ ಪ್ರತಿಭಟನಾಕಾರರು ಪೊಲೀಸರ ಜೊತೆಗೆ ಕೆಲವು ಕಾಲ ವಾಗ್ವಾದ ನಡೆಸಿ ಮನವಿ ಮಾಡಿ, ನಾವು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದೆ ಶಾಂತ ರೀತಿಯಾಗಿ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ ಹೋಗುತ್ತೇವೆ ಎಂದಾಗ ಪೊಲೀಸರು ಒಳಗೆ ಪ್ರವೇಶ ನೀಡಿದರು. ಹಿಂದೂ ಸಂಘಟನೆಯ ಮುಖಂಡರಾದ ಶಂಕರ್ ಪಾಟೀಲ್, ಶಂಕರ್ ಯಡಹಳ್ಳಿ, ಮಲ್ಲು ಕೋಟಿ, ರಾಚಪ್ಪ ಕಾಮಗೌಡ ಅವರು ಮಾತನಾಡಿ, ದೇಶದಲ್ಲಿ ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮ ಮನೆ ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೂವತ್ತು ವರ್ಷ ಹಳೆಯ ಕೇಸನ್ನು ಅನಗತ್ಯವಾಗಿ ಕೆದಕುತ್ತಿದೆ. ಹಿಂದೂ ಕಾರ್ಯಕರ್ತನನ್ನು ಬಂಧಿಸುವ ಮೂಲಕ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವ ಜೊತೆಗೆ ಹಿಂದೂಗಳನ್ನು ದಮನ ಮಾಡಲು ಹೊರಟಿರುವುದು ಖಂಡನೀಯ ಎಂದರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಹಿಂದೂ ಕಾರ್ಯಕರ್ತರು ತಕ್ಷಣ ಬಂಧಿತರನ್ನು ಬಿಡುಗಡೆಗೊಳಿಸಬೇಕು, ಇಲ್ಲವಾದರೆ ರಾಜ್ಯವ್ಯಾಪಿ ರಸ್ತೆಯಲ್ಲಿ ಇಳಿದು ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಶೈಲೇಶ್ ಆಪ್ಟೆ, ಅಜಯ್ ಕರ್ಪಟ್ಟಿ, ಗಣೇಶ್ ಶಿರ್ಗಣ್ಣವರ್, ಶ್ರೀಧರ ಕಂಬಿ, ಲೋಕೇಶ್ ಪೂಜಾರಿ, ಸಂತೋಷ್ ಕೋಳಿ, ಚಂದು ಎಸ್ಕೆ ಸೇರಿದಂತೆ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ನಾವೇನ್ ಮಾಡ್ತೀವಿ ಸರ್? ಸರ್, ಇಷ್ಟಾಗ್ ನಮ್ಮ ಬಗ್ಗೆ ಋಣ ನಿಮಗ ಋಣ ಒಳಗ್ ಬಿಡಂಗ. ಏ, ಇಲ್ಲಿ ಯಾರು ಮಾತಾಡಂಗಿಲ್ಲ ನೋಡ್ರಿ.
ರಾಜ್ಯ ತುಂಬಾ ಎಲ್ಲಾ ಕಡೆ ಬಿಟ್ಟಾರ,
ನಮ್ಮ ಬಗ್ಗೆ ಋಣ ಐತೆ ಸರ್ ನಿಮಗ.
ರಾಜ್ಯ ತುಂಬಾ ಎಲ್ಲಾ ಕಡೆ ಬಿಟ್ಟಾರ,
ಹಾಕಿಲ್ಲ.
ಕೋರ್ಟ್ನಾಗೂ ಖುಲಾಸೆ ಆಗಿ ಹೋಗೈತದ. ಕೋರ್ಟ್ನಾಗ ಸಕರ ಕೇಸಿಗೆ ಚಾಲ್ತಿ ಇಲ್ಲ. ಅಂತ ಒಂದು ಕೇಸಿಗೆ ಈ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗುದೈತಿ. ಅದಕ್ಕ ನಾವು ಹಿಂದೂ ಕಾರ್ಯಕರ್ತರನ್ನ ಅದನ್ನ ಸೆಲೆಬ್ರೇಷನ್ ಮಾಡಿದ್ರು ಅಂಜಿಸ್ತೀವಿ ಅನ್ನುವಂತ ಒಂದು ಭಯ ಹುಟ್ಟಿಸೋ ಸಲುವಾಗಿ ಮೂವತ್ತು ವರ್ಷದ ಹಿಂದಿನ ಮುಗ್ದಂತ ಕೇಸ್ನೊಳಗ ಕರಸೇವಕರನ್ನ ಬಂಧನ ಮಾಡೋದಂತ.
ಹಿಂದೆ ಇತಿಹಾಸದಲ್ಲಿ ನಾವು ನೋಡಿದೀವಿ, ರಾಷ್ಟ್ರೀಯ ಸ್ವಯಂ ಸೇವಕ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಒಬ್ಬರು ಒಂದು ಘೋಷ ಎಲ್ಲರನ್ನು ಅರೆಸ್ಟ್ ಮಾಡಂತ ಹೇಳಿದ್ರು. ಇರ್ಲಿಕ್ಕೆ ಜೈಲುಗಳು ಸಾಲಿಲ್ಲ ಅವರಿಗೆ. ಅವತ್ತು ಸ್ವಯಂ ಪ್ರೇರಿತವಾಗಿ ತಾವೇ ಬಿಟ್ರು. ಅವತ್ತು ಇವತ್ತು ಏನಾಗ್ತದೆ, ಅದೇ ಒಂದು ಘಟನೆ ಇವತ್ತು ಮರುಕಳಿಸ್ತಾ ಇದೆ. ಅದಕ್ಕೆ ಹಿಂದೂ ವಿರೋಧಿಗಳನ್ನ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಆ ವ್ಯಕ್ತಿಯನ್ನ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು ಅನ್ನುವಂತಹದ್ದೊಂದು ಎಚ್ಚರಿಕೆ ಗಂಟೆಯನ್ನ ನಾವು ಕೊಡ್ತಾ ಇದ್ದೀವಿ ನಾವಿವತ್ತು.
ಮೂವತ್ತೆರಡು ವರ್ಷಗಳವರೆಗೆ ಹಿಡಿದು ಬಂಧಿಸಬೇಕಾಗಿತ್ತು. ಪ್ರಕರಣ ಇನ್ನೂ ಚಾಲ್ತಿಯಲ್ಲಿರುವಾಗ ಅಮಾಯಕ ಆರೋಪಿಗಳನ್ನ ಈ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಕಾರ ಹಿಂದೂಗಳನ್ನ, ಕಾರ್ಯಕರ್ತರನ್ನ ಆ ಪೂಜೆಗೆ ದೇವಸ್ಥಾನಕ್ಕೆ ಹೋಗದಂತೆ ತಡೆಗಟ್ಟಲು ಸಿದ್ದರಾಮಯ್ಯನ ಸರ್ಕಾರನವರು ಹಿಂದೂಗಳನ್ನ ಆ ಹಿಂದಿನ ತಕ್ಕಂತ ಪ್ರಕರಣವನ್ನ ಹತ್ತಿಕ್ಕಿ ಇವತ್ತು ರಾಮ ಮಂದಿರಕ್ಕೆ ಭಕ್ತರು ಹೋಗದಂತೆ ಮಾ ಪೂಜೆ ಸಲ್ಲಿಸದಂತೆ ಮಾಡ್ಬೇಕಂತ ಈ ಕುತಂತ್ರ ಹುನ್ನಾರವನ್ನು ಏನು ಹುಡಿದಿರ, ಇದು ಹಿಂದೂ ಸಮಾಜ ಸಹಿಸಿಕೊಳ್ಳುವಂತ ಸಮಾಜ ಅಲ್ಲ. ಆದ್ರೆ ನೀವು ಎಷ್ಟೇ ಪ್ರಕರಣವನ್ನು ದಾಖಲೆ ಮಾಡಿ, ಆದ್ರೆ ಯಾವುದೇ ಹಿಂದೂ ಸಮಾಜ ಅಹಿತಕರ ಘಟನೆಗೆ ಅವಕಾಶ ಕೊಡುವುದಿಲ್ಲ. ಆದ್ರೆ ನಿಮ್ ಪ್ರಕರಣಕ್ಕೆ ನಾವು ಜಗ್ಗುವುದಿಲ್ಲ. ಆದ್ರೆ ಈ ಸ ಮೂವತ್ತೆರಡು ವರ್ಷಗಳ ನಂತರ ಈ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಯಾಕೆ ಅಮಾಯಕರನ್ನ ಬಂಧಿಸಿ ಬಂಧಿಸಿದಿರಾ? ಇಷ್ಟು ಮೂವತ್ತೆರಡು ವರ್ಷಗಳ ನಂತರ ನಿಮ್ದೇ ಹಿಂದಿನ ಸರ್ಕಾರ ಇತ್ತು, ಅವತ್ತು ಬಂಧಿಸಬಹುದಾಗಿತ್ತಲ್ಲ. ಇವತ್ತು ಈಗ ರಾಮ ಮಂದಿರದ ಉದ್ಘಾಟನೆ ನಿಮ್ಮ ಉದ್ದೇಶ ಏನು? ಹಾಗಾದ್ರೆ ಬಹಳ ಸ್ಪಷ್ಟ, ಹಿಂದೂಗಳು ರಾಮ ಮಂದಿರದ ಪೂಜೆಗೆ ಹೋಗಬಾರ್ದು, ಹಿಂದೂಗಳನ್ನ ಹತ್ತಿಕ್ಕರಿ ಇಡೀ ದೇಶದಲ್ಲಿ ಹಿಂದೂಗಳನ್ನ ಬಗ್ಗ ಬಿಡಿಬೇಕು ಅಂತ ಏನ್ ನಿಮ್ ಹುನ್ನಾರ ನಡೀತಾ ಇದೆ, ಇದು ಹಿಂದೂ ಸಮಾಜ ಸಹಿಸೋದಿಲ್ಲ. ಹಿಂದೂ ಜಾಗರಣ ವೇದಿಕೆಯಿಂದ ಈ ಮುಖಾಂತರ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಇದನ್ನು ಪ್ರತಿಭಟನಾವನ್ನು ಸಾಂಕೇತಿಕವಾಗಿ ತಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇನ್ನು ಯಾವುದೇ ಆರೋಪಿಯನ್ನ ಬಂಧಿಸಬಾರದು ಮತ್ತು ಬಂಧಿತ ಆಗಿರ್ತಕ್ಕಂಥ ಆರೋಪಿಯನ್ನ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರ ಒತ್ತಾಯ ಮೂಲ ಈ ಒತ್ತಾಯಿಸಿ ಹಿಂದೂ ಜಾಗರಣ ವೇದಿಕೆಯಿಂದ ಇದೊಂದು ಸಾಂಕೇತಿಕವಾಗಿ ಹೋರಾಟವನ್ನ ನಡೆಸ್ತಾ ಇದ್ದೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.